ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಕರ್ನಾಟಕ ರಾಜ್ಯೋತ್ಸವಕ್ಕೆ ಸರ್ವರಿಗೂ ಶುಭಾಶಯಗಳು. ಈಗ ವಾರ ಭವಿಷ್ಯ ನಮಗೆ Oct 27ರಿಂದ Nov 2ರ ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈಗ ನವಗ್ರಹಗಳು ಯಾವ ಯಾವ ಪರಿಸರ ಅಂದರೆ ಯಾವ ಯಾವ ರಾಶಿಯಲ್ಲಿ ಕೂತಿದೆ ಅಂತ ನೋಡೋಣ. ಮೊದಲನೇದಾಗಿ ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಕಂಫರ್ಟಬಲ್ ಇಲ್ಲಿ ಚಂದ್ರನ ಮನೆಯಲ್ಲಿ ಕೂತಿದೆ. ಎರಡನೇದು ಕೇತು ಸಿಂಹರಾಶಿಯಲ್ಲಿಯೂ ಕುಂಭರಾಶಿಯಲ್ಲಿ ರಾಹು ಕಂಫರ್ಟಬಲ್ ಆಗಿದೆ. ಅದು ಪರಿಸರ, ಅದರ ರಾಶಿ ಚೆನ್ನಾಗಿದೆ, ಅದು ಕೆಲಸ ಕಾರ್ಯಗಳು ಅದನ್ನು ಮಾಡೋಕ್ಕೆ ಕಂಫರ್ಟಬಲ್ ಆಗಿದೆ. ಕುಜ ಮಂಗಳ ಸ್ವಸ್ಥಾನದಲ್ಲಿದೆ, ಅದಕ್ಕೆ ಕೆಲಸ ಮಾಡೋಕ್ಕೆ ಫ್ರೀಡಮ್ ಇದೆ. ನಂತರ ನಮಗೆ ನೋಡಿ ಇಲ್ಲಿ ತುಲಾ ರಾಶಿಯಲ್ಲಿ ಸೂರ್ಯನು, ಕನ್ಯಾ ರಾಶಿಯಲ್ಲಿ ಶುಕ್ರ. ಶುಕ್ರ ನೀಚ ಯಾಕೆ ಅಂದರೆ ಈಗ ಶುಕ್ರನ ಕಾರಕತ್ವ ಏನು? ನಮಗೆ ಉದಾರವಾಗಿ ಖರ್ಚು ಮಾಡೋದು, ನೆಮ್ಮದಿಯಾಗಿ ಇರೋದು, ಆ ಎಂಟರ್ಟೈನ್ಮೆಂಟು, ಲಕ್ಸುರಿ ಓರಿಯೆಂಟೆಡು. ಬಟ್ ಇಲ್ಲಿ ಕನ್ಯಾ ರಾಶಿ ಎಲ್ಲದಕ್ಕೂ ಲೆಕ್ಕಾಚಾರ ಆಗುತ್ತೆ. ಹಾಗಾಗಿ ಅಲ್ಲಿ ಸ್ವಲ್ಪ ಕೈ ಕಟ್ಟಾಗ್ತಂಗೆ ಆಗುತ್ತೆ ಶುಕ್ರನಿಗೆ. ಹಾಗಾಗಿ ಶುಕ್ರ ಅಲ್ಲಿ ನೀಚನಾಗ್ತಾನೆ. ಸೊ ನಮಗೀಗ ಶುಕ್ರ ಸ್ವಲ್ಪ ಕಟ್ಟಾಗ್ದಂಗಿದೆ. ಇನ್ನು ಮಿಕ್ಕ ಗ್ರಹಗಳೆಲ್ಲ ಕಂಫರ್ಟಬಲ್ ಆಗಿದೆ. ಬುಧ ಒಬ್ಬ ಮಂಗಳನ ಜೊತೆ ಅನ್ಕಂಫರ್ಟಬಲ್, ಅಂದರೆ ಬುಧ ಕುಜನ ಜೊತೆ ಸೇರಿದಾಗ ಅಲ್ಲಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಕಟ್ಟಾಗ್ದಂಗೆ ಆಗುತ್ತೆ ಬುಧನಿಗೆ. ಸೊ ಇಲ್ಲಿ ನಮಗೆ ಶುಕ್ರ ಮತ್ತು ಬುಧ ಇಬ್ಬರು ಪರಿಪೂರ್ಣವಾಗಿ ಅವರ ಫಲಗಳನ್ನ ಕೊಡೋಕ್ಕೆ ಅಶಕ್ತರಾಗಿರ್ತಾರೆ, ಅಂದರೆ ಅರ್ಧಂಬರ್ಧ ರಿಸಲ್ಟ್ ಕೊಡುತ್ತೆ. So over all planetary positioning ಇದೆ ನಮ್ಗೆ ಇವಾಗ. ನಂತರ ನಮ್ಗೆ ಇವಾಗ ಬೇಕಾಗಿರೋದೇನು? ದ್ವಾದಶ ರಾಶಿಗಳ ಫಲ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ ನೋಡೋಣ. ಈಗ ನಮಗೆ 29 ಸಪ್ತಮಿ ಉತ್ತರಾಷಾಢ ನಕ್ಷತ್ರ ಇದೆ, ಬುಧವಾರ ಬರುತ್ತೆ. ಸೊ 29ನೇ ತಾರೀಕು ಸಪ್ತಮಿ ಉತ್ತರಾಷಾಢ ನಕ್ಷತ್ರ ಬುಧವಾರ ಯಾವ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು? ಅಶ್ವಿನಿ, ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ ಈ ನಕ್ಷತ್ರದವರು 29ನೇ ತಾರೀಕು ಬುಧವಾರದಂದು ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ನಂತರ ನೋಡಿ ನೆಕ್ಸ್ಟ್ ಭಾನುವಾರ 2ನೇ ತಾರೀಕು ಭಾನುವಾರ ಏನಾಗುತ್ತೆ? ಏಕಾದಶಿ ಬರುತ್ತೆ 7:30 ತನಕ. ಬೆಳಗ್ಗೆ 7:30 ನಂತರ ದ್ವಾದಶಿ ಬೀಳುತ್ತೆ. ಎರಡು ತಿಥಿಗಳು ನಿಮಗೆ ಶುಭ ಕಾರ್ಯಗಳು ಚೆನ್ನಾಗೇ ಇದೆ. ಪೂರ್ವ ಭಾದ್ರ ನಕ್ಷತ್ರ ಬರುತ್ತೆ ಭಾನುವಾರ. ಸೊ ಆ ದಿನ ಯಾವ ನಕ್ಷತ್ರದವರು ಸೂಟ್ ಆಗುತ್ತೆ ಅಂದರೆ ಅಶ್ವಿನಿ, ಕೃತಿಕಾ, ಮೃಗಶಿರ, ಆರಿದ್ರ, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಚಿತ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಶತಭಿಷ, ಉತ್ತರ ಭಾದ್ರ ನಕ್ಷತ್ರದವರು ಆವತ್ತಿನ ದಿನ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಈಗ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ಬರೋಣ. ನೋಡಿ, ಸಿಂಹರಾಶಿ. ಸಿಂಹರಾಶಿಗೆ 5, 6ನೇ ಮನೆಯಲ್ಲಿ ಚಂದ್ರ ಸಂಚಾರ ಆಗುತ್ತೆ. ವಾರದ ಮೊದಲು 3 ದಿವಸ ಸ್ವಲ್ಪ ಮಕ್ಕಳಿಂದ ಒತ್ತಡಗಳು ಅಥವಾ ನಿಮ್ಮ ಕ್ರಿಯೇಟಿವಿಟಿಲಿ ಸ್ವಲ್ಪ ನಿಧಾನ, ಸೋಂಬೇರಿತನ ಬರುತ್ತೆ. ವಾರಾಂತ್ಯದಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. 6ನೇ ಮನೆಯಲ್ಲಿ ಯಾವಾಗ ಚಂದ್ರ ಸಂಚಾರ ಮಾಡ್ತಾನೋ ಆಗ ರಿಸಲ್ಟ್ ಚೆನ್ನಾಗಿರುತ್ತೆ. ಆದರೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು.
ನಂತರ ನೋಡಿ, ನಿಮಗೆ ಲಗ್ನದಲ್ಲೇ ಕೇತು ಇದೆ, ಸ್ವಲ್ಪ ಡಿಟ್ಯಾಚ್ಮೆಂಟ್ ಇರುತ್ತೆ. ಕೇತು ಪರಿಹಾರ, ಸಪ್ತಮದ ರಾಹು ಪರಿಹಾರ ಅಗತ್ಯ. ಬಟ್ ಎರಡನೇ ಮನೆ ಶುಕ್ರ ನೀಚನಾದರೂ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮೂರನೇ ಮನೆಯಲ್ಲಿ ಸೂರ್ಯ ಕೂಡ ನೋಡಿ, ನಿಮಗೆ ಎರಡನೇ ಮನೆ ಶುಕ್ರ ಹಣಕಾಸು, ಧನ, ಕರ್ಮಾಧಿಪತಿನೂ ಆಗೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಇನ್ಕಮ್ಮು, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ. ಎರಡನೇ ಮನೆ ಅಧಿಪತಿ ಬುಧ ನಾಲ್ಕರಲ್ಲಿದೆ. ಸೊ ವಿದ್ಯಾರ್ಥಿಗಳಿಗೆ ಅನುಕೂಲ, ವ್ಯಾಪಾರದಲ್ಲಿ ಅನುಕೂಲ, ಪ್ರಾಪರ್ಟಿ ವಿಷಯಕ್ಕೆ ಅನುಕೂಲ. ಸಿಂಹರಾಶಿಗೆ ಓವರ್ ಆಲ್ ತುಂಬ ಚೆನ್ನಾಗಿದೆ. ಕುಜ ಕೂಡ ನಾಲ್ಕನೇ ಮನೆ ಒಳಗಡೆ ರಿಸಲ್ಟ್ ಕೊಡ್ತಾನೆ. ಸೂರ್ಯ ಮೂರರಲ್ಲಿ ಅಧಿಕಾರ ಕೊಡುತ್ತೆ, ಅಧಿಕಾರಿಗಳಿಂದ ಮೆಚ್ಚುಗೆ ಕೊಡುತ್ತೆ, ತಂದೆಯಿಂದ ಆಶೀರ್ವಾದ, ತಂದೆಯಿಂದ ಲಾಭ ಸಿಗುತ್ತೆ. ಓವರ್ ಆಲ್ ತಗೊಂಡ್ರೆ ಸಿಂಹರಾಶಿಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಗುರು 12ರಲ್ಲಿದೆ, ಗುರು ಪರಿಹಾರ ಅಗತ್ಯ. ಬಟ್ ಆದರೂ ಕೂಡ ಸಿಂಹರಾಶಿಯವರಿಗೆ ಓವರ್ ಆಲ್ ಆಗಿ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕನ್ಯಾ ರಾಶಿ 4 ಮತ್ತು 5ನೇ ಮನೆಯಲ್ಲಿ ಸಂಚಾರ ಚಂದ್ರ. ಈ ವಾರ ತುಂಬ ಒತ್ತಡದಲ್ಲಿ ನಡೆಯುತ್ತೆ, ಕೆಲಸದ ಒತ್ತಡಗಳು ಹೆಚ್ಚಾಗಿರುತ್ತೆ. ಡಿಸಿಷನ್ ತಗೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದರೆ ಬುಧ ಕೂಡ ಮೂರನೇ ಮನೆಯಲ್ಲಿ ಅಂತ ಅತ್ಯುತ್ತಮವಾದ ರಿಸಲ್ಟ್ ಕೊಡಲ್ಲ. ಸೊ ಕನ್ಫ್ಯೂಸಿಂಗ್ ವಾರ ಅಂತ ಹೇಳ್ಬೋದು ಕನ್ಯಾ ರಾಶಿಯವರಿಗೆ. ಅದಕ್ಕೆ ಬುಧ ಪರಿಹಾರ ಆಗುತ್ತೆ, ರಾಶ್ಯಾಧೀಪ ಕರ್ಮಾಧೀಪ. ಸೊ ಕೆಲಸ ಕಾರ್ಯಗಳಲ್ಲಿ ಡಿಸಿಷನ್ ತೊಗೊಳೋದು ಕಷ್ಟ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಸೋದರ ಮಾಂಸ ಸಿಹಿ ತಿಂಡಿ ಕೊಡಿ, ಬುಧ ಪರಿಹಾರ ಅಗತ್ಯ. ಆದರೆ ಮೂರನೇ ಮನೆಯಲ್ಲಿ ಕುಜ ಒಂದು ಸ್ಟೆಬಿಲಿಟಿ ಕೊಡುತ್ತೆ, ಧೈರ್ಯ ಕೊಡುತ್ತೆ, ಪರಾಕ್ರಮ ಕೊಡುತ್ತೆ, ನಿಮಗೆ ಯಾವುದೇ ತೊಂದರೆಗಳಿಂದ ಆಚೆ ಬರೋಕ್ಕೆ ಸಹಾಯ ಮಾಡುತ್ತೆ. ಗುರು 11ರಲ್ಲಿದೆ, ಕುಜನ ಮೇಲೆ ದೃಷ್ಟಿ ಇದೆ, ಬುಧನ ಮೇಲೆ ದೃಷ್ಟಿ ಇದೆ. ಹಾಗಾಗಿ ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಗುರುನೇ ನಿಮ್ಮನ್ನು ಕಾಪಾಡುತ್ತೆ. ನಂತರ ರವಿ ಎರಡನೇ ಮನೆಯಲ್ಲಿದೆ. ನಿಮಗೆ ನೆಕ್ಸ್ಟ್ ವೀಕ್ ಅಂದರೆ 15ನೇ ತಾರೀಕು ನಂತರ ನವೆಂಬರ್ 15 ತನಕ ಮೂರನೇ ಮನೆಗೆ ಹೋಗೋದ್ರಿಂದ ಲಾಭ ಹೆಚ್ಚಾಗುತ್ತೆ. ಬಟ್ ಎರಡನೇ ಮನೇಲಿರೋ ತನಕ ಮಾತಿನ ಮೇಲೆ ಎಚ್ಚರಿಕೆ ಇರಬೇಕು, ಸ್ವಲ್ಪ ಸಂಯಮ ಕಾಪಾಡ್ಕೊಳ್ಳಿ ಒಂದೊಂದು 2 ವಾರ. ಸೊ ಅದು ಸೂರ್ಯ ಪರಿಹಾರ ಆಗ್ಬಿಡುತ್ತೆ. ಸೊ ನಿಮ್ಮ ರಾಶಿಯಲ್ಲೇ ಶುಕ್ರ ನೀಚನಾಗಿದ್ದಾನೆ, 2 ಮತ್ತು ಭಾಗ್ಯಾಧೀಪ. ಹಣಕಾಸಿಗೇನು ಚಿಂತೆ ಇಲ್ಲ, ಟರ್ನ್ ಓವರ್ ಆಗುತ್ತೆ ತಕ್ಕ ಮಟ್ಟಿಗೆ, ಸಾಮರಸ್ಯಕ್ಕೂ ಚೆನ್ನಾಗಿದೆ. ಯಾಕೆ ಅಂದರೆ ಶನಿ ಮೇಲೆ ದೃಷ್ಟಿ ಗುರುದು ಬಿದ್ದಿರೋದ್ರಿಂದ, ಸಪ್ತಮದ ಮೇಲೆ ಬೀಳೋದ್ರಿಂದ, ಸೊ ನಿಮ್ಮದು ಬಿಸ್ನೆಸ್ ಪಾರ್ಟ್ನರ್ ಆಗಲಿ ಅಥವಾ ಗಂಡ ಹೆಂಡತಿಲಾಗಲಿ ಸಾಮರಸ್ಯ ಚೆನ್ನಾಗೇ ಇರುತ್ತೆ, ಅದು ಬ್ಯಾಲೆನ್ಸ್ ಆಗುತ್ತೆ. ಓವರ್ ಆಲ್ ತೊಗೊಂಡ್ರೆ ಕನ್ಯಾ ರಾಶಿಗೆ ಚೆನ್ನಾಗಿದೆ ಈ ವಾರ ಅಂತಲೇ ಹೇಳ್ಬೋದು. ಸ್ವಲ್ಪ ಕಮ್ಯುನಿಕೇಷನ್ ಮೇಲೆ ಗಮನ ಹರಿಸಿ, ಒಳ್ಳೆಯದಾಗಲಿ. ತುಲಾರಾಶಿ ನೋಡಿ, ತುಲಾರಾಶಿಗೆ ಚಂದ್ರ 3 ಮತ್ತು 4ನೇ ಮನೆ ಸಂಚಾರ. ಮೊದಲ 3-4 ದಿವಸ ತುಂಬ ಚೆನ್ನಾಗಿದೆ ಬುಧವಾರದ ತನಕ. ಬುಧವಾರದ ನಂತರ ಸ್ವಲ್ಪ ಒತ್ತಡಗಳು, ಸ್ವಲ್ಪ ನಿಧಾನ, ತಾಯಿಯ ಅದರ ಮನಸ್ಸು, 4ನೇ ಮನೆ ತಾಯಿ ಮನಸ್ಸು, ವಾಹನ, ಮನೆ, ಈ ವಿಚಾರಗಳಲ್ಲಿ ಸ್ವಲ್ಪ ಸೋಂಬೇರಿತನ ಅಥವಾ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಓವರಾಲ್ ತಗೊಂಡ್ರೆ ಚಂದ್ರನಿಂದ ಮಿಶ್ರ ಫಲ ತುಲಾರಾಶಿಯವರಿಗೆ. ನೋಡಿ, ತುಲಾರಾಶಿಗೆ 12ನೇ ಮನೆಯಲ್ಲಿ ಶುಕ್ರ ನೀಚ ಆಗಿದೆ. ಸೊ ನಿಮಗೆ ಖರ್ಚು ಹೆಂಗೆ ಬರುತ್ತೆ ಅಂದರೆ, ಹೊಸ ವಸ್ತ್ರ ಖರೀದಿ ಖರ್ಚು, ಮನೆ ರಿನೋವೇಷನ್ ಖರ್ಚು, ಗಾಡಿ ರಿಪೇರಿ ಖರ್ಚು, ಗಾಡಿ ಸರ್ವಿಸ್ ಕೊಡೋದು ಖರ್ಚು, ಸೊ ಈ ಥರದಕ್ಕೆ ಖರ್ಚಾಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ನಿಮ್ಮ ರಾಶಿಯಲ್ಲಿಯೇ ಸೂರ್ಯ ಇದ್ದಾನೆ, 11ನೇ ಮನೆ ಅಧಿಪತಿ ನಿಮ್ಮ ರಾಶಿಯಲ್ಲಿರೋದ್ರಿಂದ ಲಾಭ, ನಿಮ್ಮ ಪ್ರಯತ್ನಗಳಿಂದ ಲಾಭ ಕೊಡ್ತಾ ಇದ್ದಾನೆ. ಮತ್ತು ಎರಡನೇ ಮನೆಯಲ್ಲಿ ನಿಮಗೆ ಕುಜ ಸ್ವಸ್ಥಾನದಲ್ಲಿದೆ, ಸಪ್ತಮಾಧಿಪತಿ ಎರಡರಲ್ಲಿದ್ದರೆ ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆ ಆಗೋ ಯೋಗ ಚೆನ್ನಾಗಿದೆ. ಮತ್ತು ನೋಡಿ, ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ನಿಮಗೆ ಪ್ರಾಪರ್ಟಿಯಿಂದ ಚೆನ್ನಾಗಿದೆ, ಅಣ್ತಮ್ಮಂದ್ರಿಂದ ಚೆನ್ನಾಗಿದೆ. ಬಟ್ ಪ್ರಾಬ್ಲಮ್ ಏನು ಅಂದರೆ ವಾಗ್ವಾದ, ಕೋಪನೂ ಕೊಟ್ಬಿಡುತ್ತೆ, ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಇನ್ನು ಎರಡನೇ ಮನೆಯಲ್ಲಿ ಬುಧ, 12ನೇ ಮನೆ ಅಧಿಪತಿ ಎರಡು ಭಾಗ್ಯಾಧಿಪ. ಸೊ 9 12 ಎರಡಾಗುತ್ತೆ. ಸೊ ಫಾರಿನ್ನಿಂದ ಏನಾದರೂ ಲಾಭ ಬರೋದು, ಇಂಪೋರ್ಟ್ ಎಕ್ಸ್ಪೋರ್ಟಿಂದ ಲಾಭ ಬರೋದು, ಹೂಡಿಕೆಯಿಂದ ಲಾಭ ಬರೋದು, ನಿಮ್ಮದು ಡಿಜಿಟಲ್ ಮಾರ್ಕೆಟಿಂದ ಲಾಭ ಬರೋದು, ಇಂಥ ವಿಷಯಗಳು ಚೆನ್ನಾಗಿದೆ. ಖರ್ಚಾಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಅಥವಾ ಫಾರಿನ್ ಟ್ರಾವೆಲ್ ಅಥವಾ ದೂರ ಪ್ರಯಾಣಗಳು ಹೆಚ್ಚಾಗಿ ತುಲಾರಾಶಿಯವರಿಗೆ ಕಾಣುತ್ತೆ. ಸೊ ಈ ವಾರದಲ್ಲಿ ಆ ಅವಕಾಶಗಳು ಬರುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ತುಲಾರಾಶಿಯವರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ 2 ಮತ್ತು 3ರಲ್ಲಿ ಸಂಚಾರ. ಯಾವಾಗ ಚಂದ್ರ 2 3ರ ಸಂಚಾರ ಮಾಡ್ತಾನೋ ವಾರದ ಮೊದಲೆರಡು ದಿನ ಅಂದರೆ ನಿಮಗೆ ಭಾನುವಾರ, ಸೋಮವಾರ, ಮಂಗಳವಾರ ಸ್ವಲ್ಪ ಒತ್ತಡಗಳಿರುತ್ತೆ, ಖರ್ಚು ಹೆಚ್ಚಾಗಿರುತ್ತೆ. ಯಾಕಂದರೆ ವೃಶ್ಚಿಕ ರಾಶಿಯವರಿಗೆ ಭಾಗ್ಯಾಧಿಪ ಆಗ್ತಾನೆ ಚಂದ್ರ. ಅವನು ನಮಗೆ ಎರಡನೇ ಮನೇಲಿದ್ದಾಗ ಕೆಲಸ ಕಾರ್ಯಗಳಿಗೆ ಚೆನ್ನಾಗಿರುತ್ತೆ, ಅಂದರೆ ನಿಮ್ಮ ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ, ಬಟ್ ಹಾಗೆ ಒತ್ತಡಗಳು ಇರುತ್ತೆ. ಮೂರನೇ ಮನೆ ಸಂಚಾರ ಮಾಡುವಾಗ ತಕ್ಕ ಮಟ್ಟಿಗೆ ಚೆನ್ನಾಗಿರುತ್ತೆ, ಸ್ವಲ್ಪ ಟ್ರಾವೆಲಿಂಗ್ ಹೆಚ್ಚಾಗ್ಬೋದು. ಓವರ್ ಆಲ್ ತಗೊಂಡ್ರೆ ಚಂದ್ರನಿಂದ ಮಿಶ್ರ ಫಲ ವೃಶ್ಚಿಕ ರಾಶಿಯವರಿಗೆ. ಯಾಕಂದರೆ ವೃಶ್ಚಿಕ ರಾಶಿ ಚಂದ್ರ ನೀಚನಾಗ್ತಾನೆ. ಏನೇ ಈಗ ನಮಗೆ ವೃಶ್ಚಿಕ ರಾಶಿಯಲ್ಲಿ ಚಂದ್ರನದು ಮಿಶ್ರ ಫಲ ಅಂದರೆ 12 ವೃಶ್ಚಿಕ ರಾಶಿಯಲ್ಲಿಯೇ ಕುಜ ಇದೆ, 12ರಲ್ಲಿ ಸೂರ್ಯ ಇದೆ. ನೋಡಿ, ಕರ್ಮಾಧಿಪ 12ಕ್ಕೆ ಹೋದಾಗ ಕರ್ಮ ಅಂದರೆ ಕೆಲಸ ಕಾರ್ಯ ಕ್ಷೇತ್ರಗಳಲ್ಲಿ ಖರ್ಚು ಹೆಚ್ಚಾಗಿರುತ್ತೆ ಈ ವಾರದಲ್ಲಿ. ಸೊ ನಿಮ್ಮ ಕೆಲಸ ಕರ್ಮ ಕ್ಷೇತ್ರಗಳಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕು, ಸ್ವಲ್ಪ ನೋಡ್ಕೋಬೇಕು ಉಳಿತಾಯ ಮಾಡೋದು ಹೆಂಗೆ ಅಂತ. ಸೂರ್ಯ ಪರಿಹಾರ ಅಗತ್ಯ, ತಂದೆ ಸೇವೆ ಮಾಡಿ, ಸೂರ್ಯ ಉದಯಕ್ಕೆ ಎದ್ದು ಸೂರ್ಯನ ಅರ್ಘ್ಯ ಕೊಟ್ಟು ಸೂರ್ಯನ ಅಷ್ಟೋತ್ತರಗಳು ಹೇಳಿ ಅದರಿಂದ ಸೂರ್ಯ ಪರಿಹಾರ ಆಗುತ್ತೆ. ನಂತರ ನಿಮ್ಮ ರಾಶಿಯಲ್ಲಿಯೇ ರಾಶಿಯ ದೀಪ ಕುಜ ಇದ್ದಾನೆ, ಬುಧನೂ ಇದ್ದಾನೆ. ಬುಧ 11ನೇ ಅಧಿಪತಿ, ಅಷ್ಟಮಾಧಿಪತಿ, ಆಕಸ್ಮಿಕ ಶುಭ ಸುದ್ದಿಗಳು ಸಿಗುವಂಥ ಚಾನ್ಸ್ ಇರುತ್ತೆ. ನೋಡಿ, ಮಕ್ಕಳಿಂದ ಕೂಡ ನಿಮ್ಗೆ ಒಳ್ಳೆ ಶುಭ ಸುದ್ದಿ ಸಿಗುತ್ತೆ. ನಂತರ ಈಗ ಕುಜ ಯಾವಾಗ ನಿಮ್ಮ ರಾಶಿಯಲ್ಲೇ ಇದೆಯೋ ಆರೋಗ್ಯ ವೃದ್ಧಿನೂ ಆಗುತ್ತೆ, ಆದರೆ ಕೋಪತಾಪಗಳು ಕೊಟ್ಟುಬಿಡುತ್ತೆ. ಸೊ ಅಗ್ರೆಷನ್, ಯಾಕಂದ್ರೆ ನಿಮಗೆ ನೋಡಿ 12ನೇ ಮನೇಲಿ ಸೂರ್ಯ ಇದೆ, ನಿಮ್ಮಲ್ಲೇ ಇನ್ಫ್ಲೂಯೆನ್ಸ್ ಆಗುತ್ತೆ, ನಿಮ್ಮಲ್ಲೇ ಕುಜ ಇದೆ. ಸೊ ಹಾಗಾಗಿ ಕೋಪತಾಪಗಳನ್ನ ಕಡಿಮೆ ಮಾಡ್ಕೋಬೇಕು, ಸ್ವಲ್ಪ ಸಹನೆ ಶಾಂತಿ ಕಾಪಾಡ್ಕೋಬೇಕು. 11ರಲ್ಲಿ ನಿಮಗೆ ಶುಕ್ರ ಚೆನ್ನಾಗಿದೆ, ಸಪ್ತಮಾಧಿಪತಿ, 7ನೇ ಮನೆ ಅಧಿಪತಿ, 12ನೇ ಮನೆ ಅಧಿಪತಿ 11ರಲ್ಲಿ ಇರೋದ್ರಿಂದ ನಿಮಗೆ ಖಂಡಿತ ವ್ಯಾಪಾರ ವ್ಯವಹಾರಗಳಲ್ಲಿ ಹಣಕಾಸು ಚೆನ್ನಾಗಿ ಬರುತ್ತೆ. 12ನೇ ಮನೆ ಅಧಿಪತಿ ಆಗಿರೋದ್ರಿಂದ ಖರ್ಚಾಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಬಟ್ ಶುಭ ಕಾರ್ಯಗಳು ಖರ್ಚಾದರೆ ಒಳ್ಳೆಯದೇನೆ. ಸೊ ಓವರ್ ಆಲ್ ತೊಗೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಒಂದು ಭಾಗ ಚೆನ್ನಾಗೇ ಇದೆ ಈ ವಾರದಲ್ಲಿ, ಯಾಕಂದರೆ ಕೆಲಸ ಕಾರ್ಯಗಳಿಗೆ ಅನುಕೂಲವಾಗಿದೆ. ಕುಜ ಸ್ವಸ್ಥಾನದಲ್ಲಿದೆ, ಬುಧ ಅನುಕೂಲಕರವಾಗಿದೆ, ಶುಕ್ರ 11ರಲ್ಲಿದೆ, ಗುರು ಕೂಡ ಇವಾಗ ನಿಮಗೆ ಅಷ್ಟಮದಲ್ಲಿಂದ ಬಿಟ್ಟು ಭಾಗ್ಯಕ್ಕೆ ಮುಂದೆ ನಿಮ್ಮ ರಾಶಿ ನೋಡ್ತಿದೆ, ಅದು ಮೇಜರು. ಸೊ ಈ ವಾರದಲ್ಲಿ ನಿಮಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರು ಕಳಿಸಿ. ನಮಸ್ಕಾರ.